ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸೌಮ್ಯ. ನಾವು ಎಷ್ಟು ಸತಿ ಬೇಡ ಬೇಡ ಜರ್ನಿ ಮಾಡೋದು ಅಂತ ಅನ್ಕೋತೀವಿ, ಅಷ್ಟು ಸತಿ ಜರ್ನಿ ಮಾಡ್ತೀವಿ. ಈ ಸತಿ ಎಷ್ಟು ಜರ್ನಿ ಮಾಡಿದ್ದೀವಿ ಅಂತ ಹೇಳಿದ್ರೆ ವೀಕ್ಲಿ ವೀಕ್ಲಿ ನಾವು ಹೋಗ್ತಾನೆ ಇದ್ದೀವಿ, ಅಷ್ಟು ಜರ್ನಿ ಮಾಡಿಬಿಟ್ಟಿದ್ದೀವಿ. ಈಗ ಕೂಡ ನನ್ನ ಆಶಾ ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತು. ಅವರು ವರ್ಷಕ್ಕೊಂದು ಸತಿ ಚೌಡಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಹಾಗಾಗಿ ನಾವೆಲ್ಲನೂ ಕೂಡ ಹೊರಟ್ವಿ ಚೌಡಿ ಹಬ್ಬಕ್ಕೆ. ಇವಾಗ ಬ್ಯಾಂಗ್ಳೂರಿಂದ ಹೊರಟಿದ್ದೀವಿ. ನಾವು ಆಲ್ಮೋಸ್ಟು ಅವ್ರ ತೋಟ ಇರೋದು ಬಂದು ಮೂಡಿಗೆರೆ ಹತ್ತಿರ ಜನಾಪುರ ಅಂತ ಹೇಳಿ. ನಾವು ಅಲ್ಲಿಗೆ ಹೋಗೋದಕ್ಕೆ ನಮಗೆ ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಅಂತೂ ಬೇಕೇ ಬೇಕು ಬ್ಯಾಂಗ್ಳೂರಿಂದ ಹೋಗೋದಕ್ಕೆ. ಹಾಗಾಗಿ ನಾವು ಮಧ್ಯಾಹ್ನನೇ ಬೇಗ ಹೊರಟ್ಬಿಟ್ವಿ. ಈಗ ಮಕ್ಕಳು ಕೂಡ ಅವ್ರಿಗೂ ಕೂಡ ಮಧ್ಯಾಹ್ನ ಅಂದರೆ ಸ್ವಲ್ಪ ನಿದ್ದೆ ಟೈಮು, ಸ್ಟ್ರೈನ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅವರು ಕೂಡ ಒಂದು ಸ್ವಲ್ಪ ಡಲ್ಲಾಗಿದ್ದಾರೆ. ಬಟ್ ಅಲ್ಲಿಗೆ ಎಲ್ಲಾದರೂ ಹೋಗ್ತೀವಿ ಅಂತಂದರೆ ಭಾಳ ಖುಷಿ ಅವರಿಗೆ. ಆಲ್ಮೋಸ್ಟ್ ಖುಷಿ ಖುಷಿಯಿಂದ ಹೋಗ್ತಾರೆ, ಯಾಕೆಂದರೆ ಎಲ್ಲ ಸಿಗ್ತಾರಲ್ಲ ಆಟ ಆಡೋದಕ್ಕೋಸ್ಕರ. ಅಲ್ಲಿ ಅರ್ಥ ಅಗಸ್ತ್ಯ ಎಲ್ಲರೂ ಇರ್ತಾರೆ ಆಟ ಆಡೋದಕ್ಕೆ. ಈಗ ಆಲ್ಮೋಸ್ಟ್ ರೀಚ್ ಆದ್ವಿ ನಾವು. ಇವಾಗ ಆಲ್ರೆಡಿ ತೋಟ ಹೋಗ್ತಾ ಇದ್ದೀವಿ. ಮೂಡಿಗೆರೆ ಅಂತೂ ರೀಚ್ ಆಗಿ ಜನಾಪುರ ಅವ್ರದ್ದು ತೋಟದ ಎಂಟ್ರೆನ್ಸಿಗೆ ಆಲ್ರೆಡಿ ಬಂದಾಯಿತು. ಇವಾಗ ನೋಡಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಬಂದುಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಮತ್ತು ನಮ್ಮ ಮಾವ, ಅರ್ಥ ಅಗಸ್ತ್ಯ ಎಲ್ಲರೂ ಕೂಡ.
ದನಿ ದನಿ ಅಂದ.
ಫೈನಲಿ ರೀಚ್ ಆದ್ವಿ. ಅಲ್ಲಿ ಹೋದ್ರಂತೂ ಅವಳು ಕೆಲಸ ಮಾಡ್ತಾನೆ ಇರ್ತಾಳೆ.
ನಂಗೆ ಗೊತ್ತಾಗ್ಲಿಲ್ಲ ಆಸೆ.
ರೀಚ್ ಆಗಿ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಆದಮೇಲೆ ಸಂಜೆ ಆಲ್ಮೋಸ್ಟ್ ಅಲ್ಲಿಗೆ ಹೋದ್ಮೇಲಂತೂ ನಾನ್ ವೆಜ್ ಅಂತೂ ಮಿಸ್ಸೇ ಇಲ್ಲ, ಅದು ಡೈಲಿ ಇದ್ದೇ ಇರುತ್ತೆ. ಅಲ್ಲಿ ಫ್ರೆಶ್ ಆಗಿ ಮೀನು ಸಿಗುತ್ತೆ. ಅವತ್ತಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು Fish ಅಂತೂ, ತುಂಬ ಫ್ರೆಶ್ ಆಗಿತ್ತು, ತೊಗೊಬಂದಿದ್ರು. ಮಲೆನಾಡು style ಮೀನು ಹುಳಿ ಮಾಡ್ತಾಯಿದ್ದಾರೆ ಪ್ರಕಾಶಣ್ಣ. ಇವರು ಆಲ್ಮೋಸ್ಟ್ ಇವ್ರ ಕಡೆ ಹೇಗೆ ಅಂತ ಅಂದರೆ ಎಲ್ಲರೂ ಕೂಡ ಹುಡುಗರು ಅಡುಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲಾದರೂ ಹೋದಾಗ ಆ್ಯಕ್ಚುಲಿ ನಮಗೆ ರೆಸ್ಟ್ ಇರುತ್ತೆ ಈ ಥರ ಎಲ್ಲ ಮಾಡಿದಾಗ. ಮತ್ತು ಮಕ್ಕಳು ಕೂಡ ಆಟ ಆಡ್ಕೋತ ಕೂತಿದ್ರು ಅಲ್ಲಂತೂ. ಅಲ್ಲಿ ಮತ್ತು ಇನ್ನೊಂದಂದರೆ ನಾನು ಆಲ್ಮೋಸ್ಟ್ ಲಾಸ್ಟ್ ವೀಡಿಯೋ ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ನಾವು ಹೋಗೋದು. ಅಟ್ಲೀಸ್ಟ್ ವರ್ಷಕ್ಕೊಂದು ಮೂರು ಸತಿನಾದರೂ ತ್ರೀ ಟು ಫೋರ್ ಟೈಮ್ಸಾದ್ರು ಹೋಗೇ ಹೋಗ್ತೀವಿ. ಈ ಥರ ರಜಾ ಇದ್ದಾಗ, ಏನಕ್ಕಾದ್ರು ಪೂಜೆ ಇದ್ದಾಗ ಆ ಥರ ಎಲ್ಲ. ಅಲ್ಲಂತೂ ವೆಹಿಕಲ್ ಸೌಂಡ್ಸ್ ಇರಲ್ಲ, ಏನಿರಲ್ಲ, ಒಂದೇ ಮನೆ ಫುಲ್ಲು ಸುತ್ತ ತೋಟ, ತುಂಬ ದೂರ ದೂರದಲ್ಲಿ ಮನೆಗಳಿದ್ದಾವೆ. ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಎಷ್ಟು ಕಿರ್ಚಿದ್ರು ಯಾರೂ ಕೇಳಲ್ಲ ನಮ್ಮನ್ನು ಬಿಟ್ಟರೆ. ನೆಕ್ಸ್ಟ್ ಡೇನೇ ಚೌಡಿ ಹಬ್ಬ ಇದ್ದಿದ್ದರಿಂದ ಎಲ್ಲರೂ ಕೂಡ ಬಂದಿದ್ದರು. ಈವ್ನಿಂಗ್ ಆಗೋಷ್ಟೊತ್ತಿಗೆ ನಮ್ಮ ದೊಡ್ಡ ಮಾವನೂ ಕೂಡ ಬಂದಿದ್ದರು. ನೋಡಿ ಅಲ್ಲಿ ಕಾರಲ್ಲಿ ಸಾಂಗ್ ಹಾಕ್ಕೊಂಡು ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಫುಲ್ಲು ಅವ್ರದ್ದೇ ರಾಜ್ಯಭಾರ. ಅಲ್ಲೋದ್ರಂತೂ ಯಾರು ಒಬ್ಬರು ಕೇಳಲ್ಲ.
ನೋಡಿ, ಇದು ಆಲ್ರೆಡಿ ಇಲ್ಲಿ ಪಾರ್ಟಿ ಮಾಡೋದಕ್ಕೆ ಅಂತ ಹೇಳಿ ಆಲ್ರೆಡಿ ಚೇರು ಟೇಬಲ್ಲು ಎಲ್ಲ ಹಾಕಿ ರೆಡಿ ಮಾಡಿರೋದು. ಇಲ್ಲಿ ಡ್ಯಾನ್ಸ್ ಮಾಡ್ತಿರೋದನ್ನ ಅಲ್ಲಿಂದ ಮನೆಯಿಂದ ಕೂತ್ಕೊಂಡು ನೋಡ್ತಿರೋದು. ಇನ್ನು ಮುಂದೆ ಫುಲ್ಲು ಜಾಗ ಇದೆ. ಅಂದರೆ ಅಲ್ಲಿ ಆ ಸೈಡೆಲ್ಲ ತುಂಬ ಕಾಫ್ ಕಾಫಿ ಜಾಸ್ತಿ ಅಲ್ಲ, ಕಾಫಿ ಎಲ್ಲ ಬೆಳೆದಾಗ ಇಲ್ಲೆಲ್ಲ ಒಣಗ್ಸೋಕ್ಕೆ ಅದು ಮಾಡೋದಕ್ಕೆ ಅಂತ ಹೇಳಿ ಪ್ಲೇಸ್ ಬಿಟ್ಬಿಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ಇದು ಫುಲ್ ಪ್ಲೇಸು ಹಾಗೆ ಇರುತ್ತೆ. ಇದಕ್ಕೆ ಇನ್ನೂ ಸಿಮೆಂಟ್ ಎಲ್ಲ ಹಾಕಿಸ್ಬೇಕು. ಇವಾಗ ಸದ್ಯಕ್ಕೆ ಇವಾಗ ಈ ಥರ ಇರೋದ್ರಿಂದ ಈಗ ಅಲ್ಲೇ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದಾಗ ನೋಡಿ ಒಂದು ಏನು ವೆಹಿಕಲ್ ಸೌಂಡ್ ಇರಲ್ಲ, ಎಲ್ಲ ಹಕ್ಕಿಗಳ ಚಿಲಿಪಿಲಿ ಚಿಲಿಪಿಲಿ ಆಗ್ತಾ ಇರುತ್ತೆ. ಎಲ್ಲ ಒಬ್ಬೊಬ್ಬರಾಗಿ ಎದ್ದೇಳಕ್ಕೆ ಶುರು ಮಾಡಿದರು. ಇನ್ನು ಮಕ್ಳುಗಳೆಲ್ಲ ಸ್ವಲ್ಪ ನಿದ್ದೆ ಮಾಡಿದರು, ಯಾಕೆಂದರೆ ರಾತ್ರಿ ಎಲ್ಲ ಚೆನ್ನಾಗಿ ಕುಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರು ಎದ್ದೇಳೋದು ಸ್ವಲ್ಪ ಲೇಟೇನೆ. ಈಗ ಆಲ್ಮೋಸ್ಟ್ ಪೂಜೆ ಎಲ್ಲ ಶುರು ಆಗೋಕ್ಕಿಂತ ಮುಂಚೆ ಎಲ್ಲರೂ ಎದ್ದು ನಾವೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಬರೋ ಅಷ್ಟೊತ್ತಿಗೆ ರೆಡಿಯಾಗಿರಬೇಕು. ಇವಾಗ ನೋಡಿ ಹೊರಗಡೆನೂ ಕೂಡ ಅಪ್ಪ ಮತ್ತು ಆಶಾ ಎಲ್ಲರೂ ಕೂಡ ಅದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದರು. ಇವಾಗ ಇಲ್ಲಿ ಹೇಗೆ ಅಂತ ಅಂದರೆ, ಓಕೆ ಅದ್ರದ್ದು ಹೇಳ್ತೀನಿ ನೋಡಿ. ಇಲ್ಲಿ ಕಳ್ಳರ ಥರ ನಾವು ಆಲ್ಮೋಸ್ಟು ಬ್ಯಾಂಗ್ಳೂರಲ್ಲೆಲ್ಲ ಇದ್ದರೆ ಈ ಥರ ಚಿಪ್ಸು ಜ್ಯೂಸು ಎಲ್ಲ ಏನು ಕೊಡಿಸಲ್ಲ. ಇವರು ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ಬಿಟ್ಟು ಎಷ್ಟು ತೆಗೆಸ್ಕೊಂಬರ್ತಿದ್ದಾರೆ.
ಎಲ್ಲಿಗೆ ಹೋಗಿದ್ರಿ ಈ ಬಿಸಿಲಲ್ಲಿ? ಹಾಂ,
ಅಲ್ಲಿ ಒಂದೇ ಒಂದು ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ತೆಗೆಸ್ಕೊಂಬರ್ತಾ ಇರೋದು.
ಏ
ಅವ್ವ ಹಂಗೆ ಬರೀ ಕಾಲಲ್ಲೇ ಬಂತು. ಪಾಪ ನಾವು ಕೊಡ್ತೀನಿ ಅಂತ.
ಏನ ಅದು ಅದೆಲ್ಲ ಯಾಕೆ ತಗೊಬಂದ್ರಿ?
ಈಗ ಪೂಜೆ ಕೂಡ ಶುರು ಆಯಿತು. ಇಲ್ಲಿ ಏನಂತ ಹೇಳಿದ್ರೆ ಬರೀ ಇವರೇನೆ ಜೆಂಟ್ಸೇನೆ ಪೂಜೆ ಮಾಡೋ ಅಂಥದ್ದು, ನಾವು ಲೇಡೀಸ್ ಯಾರು ಪೂಜೆ ಮಾಡೋ ಹಾಗಿಲ್ಲ.
ಭಕ್ತಿಗೂ ನನಗೂ ಏನು ಹಣವಣಿ, ನಿನಗೂ ನನಗೆ ಯಾವ ಹಣವಣಿ?
ಹೋಗ್ಬಿಟ್ಟು ಆಮೇಲೆ ಪೂಜೆ ಮಾಡಬಹುದು ಎಲ್ಲ ಆದಮೇಲೆ.
ನೀನೇ ನನ್ನ
ಬಟ್ ಅದಕ್ಕಿಂತ ಮುಂಚೆ ಫಸ್ಟ್ ಜೆಂಟ್ಸೇನೆ ಪೂಜೆ ಮಾಡಬೇಕು. ಹಾಗಾಗಿ ಅವರೇ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ.
ಮಾವು ಮಾವು ಸಣ್ಣ ದೊಡ್ಡ ಹೆಣ್ಣು ಕೊಟ್ಟು ಮಾವು ಅಂತ ತಾಕತ್ತಿಲ್ಲ ನನಗೆ ಆಗತ್ತೆ. ನೀನೇ ರೆಡಿ ಸರಿ ಅಲ್ಲಿ ಗಿರಿಯ ಮತ್ತೆ ನಂಗೆ ಕೈಲಿ ಆಗೈತಲ್ಲ ಸೊಂಟ.
ಚೌಡಿ ಹಬ್ಬ ಅಂತ ಅಂದರೆ ಏನು ಹೇಳಿದರೆ, ಇವ್ರದ್ದು ತೋಟ ಇದೆ.
ಇಲ್ಲಿಂದಾನೇ ದೂರ ಕಾಣಿಸುತ್ತೆ, ಇಲ್ಲಿಂದ ಹತ್ರ ಕಾಣಿಸುತ್ತೆ, ಇಲ್ಲಿಂದ ದೂರ ಕಾಣಿಸುತ್ತೆ.
ತೋಟದಲ್ಲಿ ದೇವರನ್ನ ಕೂರ್ಸ್ ಮಾಡಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ ಈಗ ಲಾಸ್ಟ್ ಇಯರು. ಪ್ರತಿ ವರ್ಷ ದೇವರಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಏನಾದರೂ ಒಂದು ಅವರ ಹರಕೆ ಪ್ರಕಾರ, ಅಂದರೆ ಅಲ್ಲಿ ಸುತ್ತಮುತ್ತ ನಡೆಸ್ಕೊಂಡಿರೋ ಪ್ರಕಾರ ಕೋಳಿ ಮತ್ತು ಇಲ್ಲ ಅಂದರೆ ಕುರಿ ಇದು, ಅಂದರೆ ಅವರು ಯಾವ ಥರ ನಡೆಸ್ಕೊಂಡಿರ್ತಾರೆ ಅದನ್ನು ದೇವರಿಗೆ ಅದನ್ನು ಬಲಿ ಅಂತ ಹೇಳಿ ಆ ರೂಪದಲ್ಲಿ ಕೊಟ್ಟು ಅದನ್ನು ಜನ ಎಲ್ಲರಿಗೂ ಕರೆದ್ಬಿಟ್ಟು ಅದನ್ನು ಪ್ರಸಾದ ರೂಪದಲ್ಲಿ ಹಂಚ್ತಾರೆ.
ಆಹಾ, ಕಣ್ಣೀರು ಸ್ನಾನ.
ಅಂದರೆ ಅಡುಗೆ ಮಾಡಿಸಿ ಊಟ ಮಾಡಿ ಇದು ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಇವಾಗ. ಇದು ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮೂರ ಕಡೆನೇ ಬೇರೆ ಥರ ಸಂಪ್ರದಾಯ ಇರುತ್ತೆ, ಇವ್ರ ಕಡೆನೇ ಬೇರೆ ಕ ಬೇರೆ ಥರ ಸಂಪ್ರದಾಯ ಇರುತ್ತೆ. ಹಾಗಾಗಿ ಅವ್ರವ್ರ ಸಂಪ್ರದಾಯನ ಅವರು ಬೆಲೆ ಕೊಡಲೇಬೇಕು ಅಲ್ವಾ.
ಜೋರಾಗಿ ಬಂದ್ರು ಓಡ್ ಬರ್ತಾರೆ ಜೋರಾಗಿ.
ಇವಾಗ ಎಲ್ಲ ಪೂಜೆ ಆಯಿತು, ಎಲ್ಲನೂ ಕೂಡ ಮುಗೀತು.
ಇವಾಗ ತಗೋರೋ ಟೈಮು ತಗೋರು, ಬಾಯ್ ಬಾಯ್.
ಇವಾಗ ಎಲ್ಲರಿಗೂ ಬಂದವ್ರಿಗೆಲ್ಲ ಕೂಡ ಅಡುಗೆ ಕೂಡ ರೆಡಿ ಆಯಿತು. ಇವಾಗೆಲ್ಲ ಕೂಡ ಊಟ ಮಾಡ್ತಾಯಿದ್ದೀವಿ ಕೂತ್ಕೊಂಡು. ಇವಾಗ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಈ ಥರ ಏನಾದ್ರು ಫಂಕ್ಷನ್ ಮಾಡಿದಾಗಲೇ ಅಲ್ವಾ ಎಲ್ಲರೂ ಒಟ್ಟಿಗೆ ಸೇರೋದು, ಖುಷಿ ಖುಷಿಯಾಗಿರೋದು, ಒಂಥರನೇ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಈ ಥರ ಮಾಡಿದಾಗ್ಲೇ ಕೂಡ ಸಂಬಂಧಗಳು ಜಾಸ್ತಿ, ಬಾಂಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಥರ ಫಂಕ್ಷನ್ಸ್ಗಳನ್ನ ಇಯರ್ಲಿ ಒಂದು ಸಲ ಟ್ವೈಸ್ ಯಾವಾಗಲಾದ್ರು ಮಾಡ್ತಾ ಇರಬೇಕು. ಆವಾಗಲೇ ನಮ್ಮ ಮಕ್ಕಳಿಗಿರ್ಬೋದು, ಅವ್ರ ಮಕ್ಕಳು ಪರಿಚಯ ಆಗೋದು, ಎಲ್ಲರೂ ಒಟ್ಟಿಗೆ ಹೋದಾಗ ಪರಿಚಯ ಆಗೋದು. ಇದು ನನ್ನ ಅಭಿಪ್ರಾಯ. ಅಂದರೆ ನನಗೂ ನನ್ನ ಹಸ್ಬೆಂಡ್ಗೂ ಕೂಡ ಈ ಥರ ತುಂಬ ಇಷ್ಟ. ಹೋದಾಗ ಎಲ್ಲರ ಜೊತೆಯೂ ಮೀಟ್ ಮಾಡೋದು, ಅವರು ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲರೂ ಕೂಡ ಪರಿಚಯ ಆಗ್ತಾರೆ. ಮತ್ತು ಹಿಂಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಿದೆಯಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಕೋನ ನೋಡಿ. ಸ್ವೀಟಿ. ಬಾ. ಅಮ್ಮ,
ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅರ್ಥ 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 ಸ್ಮೈಲ್ ಮಾಡು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಇದೇ ಥರ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, thank you everyone.
Thank you.